ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ, ಮೂಡೋ ಚಾನಲ್ಗೆ ಸುಸ್ವಾಗತ. ನಾವು ಎಲ್ಲಪ್ಪ ಅಂದ್ವಿ ಅಂದರೆ ಚಿಕ್ಕಪೇಟೆಯಲ್ಲಿರುವಂಥ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿ. ಸೊ ಪ್ರತಿದಿನ ವೀಡಿಯೋ ಬರುತ್ತೆ, ಎಲ್ಲರೂ ನೋಡ್ಬಿಟ್ಟು ಅಯ್ಯೋ ಇದು ಹಳೆ ವೀಡಿಯೋನ ಅನ್ಕೊಂಬೇಡಿ, ಪ್ರತಿದಿನ ಹೊಸ ಹೊಸ ವೀಡಿಯೋ ಬರುತ್ತೆ. ಸೊ ಈ ದಿನದಲ್ಲಿ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ಬಂದುಬಿಟ್ಟು ನಿಮಗೆ ನಿನ್ನೆ ತೋರಿಸಿದ್ನಲ್ಲ ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ, ಈ ಸತಿ ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ. ಸೊ ಆ ಥರ ಪ್ರತಿದಿನ ವೀಡಿಯೋಗಳು ಬರ್ತಾ ಇರುತ್ತೆ. ಸ್ಕಿಪ್ ಮಾಡದೆ ವೀಡಿಯೋನ ಫುಲ್ಲಾಗಿ ನೋಡಿ. ನಿಮಗೆ ಯಾವುದಾದ್ರೂ ಸೀರೆಗಳು ಇಷ್ಟ ಆಯಿತು ಅಂದರೆ ಆಬ್ವಿಯಸ್ಲಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸಿಂಗಲ್ ಪೀಸ್ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಕ್ಬಿಡುತ್ತೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಅವೈಲೇಬಲ್ ಇದೆ. ಸೊ ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ, ಇಲ್ಲಿ ಇನ್ನೂರೈವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಎಲ್ಲ ಥರದ ಸಾರಿ ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ಓಕೆನಾ? Chickpet Rajatha Complex ಇರುತ್ತೆ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಸಮಸ್ತ ನಾಡಿನ ಜನತೆಗೆ ವಂದನೆಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮ್ಗೆ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆಯೋರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗೋ ಟೈಮ್ನಲ್ಲಿ ಕೂಡ ನಿಮ್ಮನ್ನ ಕನ್ಫ್ಯೂಷನ್ ಮಾಡ್ಬಿಡ್ತಾರೆ ಅಂತ ಹೇಳ್ತಾ, ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಸೆಲೆಕ್ಷನ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೂಡ ನಾವು ನಿಮಗೆ ಕೊಡ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ಸ್ಲಿಕ್ಕೆ ಬಂದಿದ್ದೀನಿ ತೌಸಂಡ್ ರುಪೀಸ್ ಇಂದ ಟೂ ತೌಸಂಡ್ ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಈ ಎಲ್ಲಾ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ನೋಡೋಣ ಇವತ್ತಿನ ವಿಡಿಯೋದಲ್ಲಿ ಬರ್ತಕ್ಕಂಥ ವೆರೈಟೀಸ್ನ. ಜೊತೆಗೆ ನಮ್ಮಲ್ಲಿ ಇನ್ನೂರೈವತ್ತು ರೂಪಾಯಿ ಐವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧದ ಸ್ಯಾರೀಸ್, ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ವರೆಗೂ ಎಲ್ಲ ವೆರೈಟೀಸು ಸಿಕ್ಕುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ ಬನ್ನಿ.
Okay sir.
ನೋಡಿ, ಇದೊಂದು ಮೈಸೂರು ಸಿಲ್ಕ್ ಕ್ರೇಪ್ ಸಾರಿ, ಅಂದ್ರೆ ಪ್ಯೂರ್ ಮೈಸೂರು ಸಿಲ್ಕ್ ಕ್ರೇಪ್ ಅಲ್ಲ, normal crepe sari ಇದು, But premier quality ಇದು.
Normal crepe saree. Okay,
ಇದ್ರ ಬೆಲೆ ಬಂದು ನಾನು ನಿಮಗೆ ಈ ಸಲ ಮಿಕ್ಸಲ್ಲಿ ತೋರಿಸ್ತೀನಿ, ಯಾಕಂತಂದ್ರೆ ಒಂದು ನಾಲ್ಕೈದು ವೆರೈಟಿ ಇದೆ ಈ ಕ್ರೇಪ್ ಅಲ್ಲಿ.
ಎಷ್ಟಿಂದ ಎಷ್ಟಕ್ಕೆ ಶುರು ಆಗುತ್ತೆ?
ಮೇಡಮ್ ತೌಸಂಡ್ ಇಂದ ತೌಸಂಡ್ ತ್ರೀ ಹಂಡ್ರೆಡ್ ಒಳಗಡೆ ಮೇಡಮ್.
ಓಕೆ.
ಯಾಕಂದ್ರೆ ವೆರೈಟಿ ಚೇಂಜಸ್ ಇರೋದ್ರಿಂದ ನಾನು ನಿಮ್ಗೆ ಸ್ವಲ್ಪ ರೇಂಜ್ ವೇರಿಯೇಷನ್ ತೋರಿಸ್ತಾ ಇದ್ದೀನಿ, ದಯವಿಟ್ಟು ನೋಡಿ.
ಹ್ಞೂ
ಯಾಕಂದ್ರೆ ಮೂರ್ ಮೂರ್ ನಾಲ್ಕು ಡಿಸೈನ್ಸ್ ಇದೆ ಸರ್, ಅದಕ್ಕೋಸ್ಕರ thousand to thousand three hundred ಅಂತ ಮೆನ್ಷನ್ ಮಾಡ್ತಾ ಇದ್ದೀನಿ.
ಓಕೆ. ಹ್ಞೂ
ನೋಡಿ ವೆರೈಟಿ ನೀವು ಅಬ್ಸರ್ವ್ ಮಾಡಿ, ಸೇಮ್ ಮೈಸೂರು ಸಿಲ್ಕ್ ಕ್ರೇಪ್ ಏನ್ ಬರುತ್ತೆ ಸೇಮ್ ಫೀಲ್ ಇರುತ್ತೆ. ಕ್ವಾಲಿಟಿ ಮಾತ್ರ ಪ್ರೀಮಿಯರ್ ಕ್ವಾಲಿಟಿ, ಯಾವುದೇ ಕಾರಣಕ್ಕೂ ಕ್ವಾಲಿಟಿ ನಾನು ನಿಮ್ಗೆ
ಹ್ಞೂ
ನೋಡಿ ಬಹಳ ಚೆನ್ನಾಗಿದೆ ವೆರೈಟಿ.
ವಾವ್,
ಇದು ಬಂದು ಪ್ಲೈನ್ ಐಟಮ್, ಇದರಲ್ಲಿ ಚೆಕ್ಸ್ ಇದೆ, ಬುಟ್ಟ ಇದೆ, ಲೈನ್ಸ್ ಇದೆ. ಈ ಸಲ ವೆರೈಟೀಸ್ ಜಾಸ್ತಿ ಇದೆ ಇದರಲ್ಲಿ. ಹಂಗಾಗಿ ನಿಮಗೆ ಪ್ರೈಸು ತೌಸಂಡ್ ಇಂದ ತೌಸಂಡ್ ತ್ರೀ ಹಂಡ್ರೆಡ್ ಅಂತ ಮೆನ್ಷನ್ ಮಾಡ್ತಾ ಇದೀನಿ ನೋಡಿ. ಇದೆಲ್ಲ ಬಂದು ಪ್ಲೈನ್ ಐಟಮ್, ಬಾರ್ಡರ್ ಚಿಕ್ಕದು ದೊಡ್ಡದು ಎಲ್ಲಾ ವೆರೈಟೀಸ್ ಇದ್ರಲ್ಲಿ ಬರುತ್ತೆ ನಿಮ್ಗೆ. ಕಲರ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ, ವೆರೈಟಿನೂ ಕೂಡ ಲೇಟೆಸ್ಟ್ ಆಗಿದೆ. ಸೀರೆ ಕೈಯಲ್ಲಿ ಇಟ್ಕೊಂಡ್ರೆ ಹಂಗಂಗೆ ಜಾರ್ತಾ ಇದೆ, ಅಷ್ಟು ಚೆನ್ನಾಗಿದೆ ಸಾಫ್ಟ್.
ಜಾರತ್ತೆ ಕರೆಕ್ಟ್. ಸೊ ಫ್ರೆಂಡ್ಸ್, ನನಗೆ ಪರ್ಸ್ನಲ್ ಆಗಿ ಈ ಸೀರೆ ತುಂಬಾ ಇಷ್ಟ. ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆ್ಯಂಡ್ ಬೆಸ್ಟ್ ಕಲೆಕ್ಷನ್ಸ್ ಇದಾಗಿರುತ್ತೆ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಎಲ್ಲ ತೌಸಂಡ್ ಇಂದ ತೌಸಂಡ್ ತ್ರೀ ಹಂಡ್ರೆಡ್ ಒಳಗಡೆ ಬರುತ್ತೆ ನೋಡಿ. ಇದು ಟೈಪ್ಸ್
ಎಸ್.
ವೆರೈಟೀಸ್ ಅಬ್ಸರ್ವ್ ಮಾಡಿ ನೀವು, ಅದಕ್ಕೋಸ್ಕರ ನಾನು ಪ್ರೈಸು ಚೇಂಜಸ್ ಹೇಳಿದ್ದೀನಿ ನಾನು ನಿಮಗೆ.
ಹ್ಞೂ thousand to thousand three hundred rupees.
Thousand three hundred ವೆರೈಟೀಸ್ ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. ಇದು ಚೆಕ್ಸ್ ನೋಡಿ, ಇದು ಒಂದು ಚೆಕ್ಸ್ ಬರುತ್ತೆ. ಚೆಕ್ಸ್ ಅಲ್ಲಿ ಬುಟ್ಟ ಕೂಡ ಇದೆ ನೋಡಿ, piping border checks.
ಹ್ಮ್
Mysore silk crepe ಅಲ್ಲಿ ಸಾಕಷ್ಟು ವೆರೈಟೀಸ್ ಇದೆ ಈ ಸಲ ನಿಮ್ಗೆ ನೋಡಿ. ಇದು ಬುಟ್ಟ ನೋಡಿ. ಈ ತರ ವೆರೈಟೀಸ್ ಚೇಂಜಸ್ ಆಗೋದ್ರಿಂದ ನಾನ್ ನಿಮ್ಗೆ ತೌಸಂಡ್ ಇಂದ ತೌಸಂಡ್ ತ್ರೀ ಹಂಡ್ರೆಡ್ ಅಂತ ಮೆನ್ಷನ್ ಮಾಡ್ತಾ ಇದ್ದೀನಿ
ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಈಗ ನೆಕ್ಸ್ಟ್ ಒಂದು ಪ್ಲೈನ್ ವಿತ್ ಬಾಡಿ ಬುಟ್ಟ, ಸೆಲ್ಫ್ ಇದೆ, ಕಾಂಟ್ರಾಸ್ಟ್ ಇದೆ, ಇದರಲ್ಲಿ ಎರಡು ಟೈಪ್ ಬರುತ್ತೆ.
ಹಾಂ ಹಾಂ
ಬಹಳ ಚೆನ್ನಾಗಿದೆ ಸಾರಿ. ಇದ್ರ ಬೆಲೆ ಬಂದು ಸಾವಿರದ ನೂರು ರೂಪಾಯಿ madam. Mini Kanchi saree, beautiful item, ಸಖತ್ತಾಗಿದೆ.
okay,
ಬೆಲೆನೂ ಕೂಡ ತುಂಬಾ ಕಡಿಮೆ, ಅಫೋರ್ಡಬಲ್ ಪ್ರೈಸ್ ಇದು.
ಅಫೋರ್ಡಬಲ್. ಓಕೆ.
ಸಾವಿರದ ನೂರು ರೂಪಾಯಿಗೆ ಒಂದು ಎಕ್ಸಲೆಂಟ್ ಐಟಮ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ತುಂಬಾನೇ ಚೆನ್ನಾಗಿದೆ, ಬನ್ನಿ ನೋಡಿ ಖರೀದಿ ಮಾಡಿ. ಒಂದು ಬ್ಯೂಟಿಫುಲ್ ಐಟಮ್. ನಿಮ್ಗೆ ಹತ್ತು ಪೀಸ್ ಮೇಲೆ ತಗೊಂಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಕ್ಕತ್ತೆ.
ಹ್ಞೂ
ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ತಗೊಂಡ್ರೆ ಒಂದು ಇನ್ಸ್ಟೆಂಟ್ಲಿ ಆಫರ್ ಸಾರಿ ಕೂಡ ಸಿಕ್ಕತ್ತೆ ನೋಡಿ.
ಹಾಂ, ಅವೈಲಬಲ್ ಇದೆ. ಓಕೆ
ಇದ್ರ ಬೆಲೆ ಬಂದು ಸಾವಿರದ ನೂರು ರೂಪಾಯಿ ಆಗಿದೆ ಮೇಡಮ್.
ಓಕೆ ಸರ್.
ನೋಡಿ, ನೆಕ್ಸ್ಟ್ ಒಂದು ಬ್ಯೂಟಿಫುಲ್ ಕಾಟನ್ ಸಾರಿ.
ಹ್ಞೂ
ಇದು ಲೆನಿನ್ ಕಾಟನ್, ವೆರೈಟಿ ಹೆವಿ ಆಗಿದೆ, ಕ್ಲಾತು ತುಂಬಾ ಚೆನ್ನಾಗಿ ಬರುತ್ತೆ. ಇದ್ರ ಬೆಲೆ ಬಂದು ಸಾವಿರದ ಇನ್ನೂರು ರೂಪಾಯಿ, ತೌಸಂಡ್ ಟೂ ಹಂಡ್ರೆಡ್.
ಓಕೆ.
ಮಸ್ತ್ ಇದೆ ಮೇಡಮ್ ಐಟಮ್ ಮಾತ್ರ.
ಹ್ಞೂ
ಈ ಸಮ್ಮರ್ ಕ್ಲೈಮೇಟ್ಗಂತೂ ಒಂದು ಬ್ಯೂಟಿಫುಲ್ ಐಟಮ್ ಅಂತಲೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಷ್ಟು ಚೆನ್ನಾಗಿದೆ ವೆರೈಟಿ ಇದು. ಇದ್ರ ಬೆಲೆ ಬಂದು ಸಾವಿರದ ಇನ್ನೂರು ರೂಪಾಯಿ ಆಗಿರುತ್ತೆ.
ಹ್ಞೂ
ಬ್ಯೂಟಿಫುಲ್ ಸಾರಿ, ಡಿಸೈನ್ಸ್ ಅಂತೂ ಸಾಕಷ್ಟು ಡಿಸೈನ್ಸ್ ಬರ್ತಿದೆ ನಿಮಗೆ ನೋಡಿ. ಒಂದೊಂದು ಡಿಸೈನು ಒಂದೊಂದು ತರ ಇದೆ ನೋಡಿ. ಇದೆಲ್ಲ ವೆರೈಟಿ ಆಫ್ ಕಲೆಕ್ಷನ್ಸ್, ತುಂಬಾನೇ ಚೆನ್ನಾಗಿದೆ ಸಾರೀಸ್ ನೋಡಿ. ಇದೆಲ್ಲ ಬಂದು ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ಅಲ್ಲಿ ಬರುತ್ತೆ. ಇದ್ರ ಜೊತೆನಲ್ಲಿ ತೌಸಂಡ್ ಟೂ ಹಂಡ್ರೆಡ್ ಇದೊಂದು ನ್ಯೂ ಐಟಮ್ ಮೇಡಮ್ ಇದು.
ಹ್ಞೂ
ಇದು ಕೂಡ ನಿಮಗೆ ತೌಸಂಡ್ ಟೂ ಹಂಡ್ರೆಡ್ ಬರುತ್ತೆ.
So friends, thousand two hundred ರುಪೀಸ್ಗೆ such a worthy saree. Online courier Dunzo facility ಇದೆ.
ಹೌದು,
ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಕೂಡ ಅವೈಲಬಲ್ ಇರುತ್ತೆ. ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನ ಕೂಡ ಆನ್ಲೈನ್ ವಿಡಿಯೋ ಕಾಲ್ ಮುಖಾಂತರ ಕೂಡ ಸೆಲೆಕ್ಷನ್ ಮಾಡ್ಕೊಬೋದು.
ಇದು ಕೂಡ ತೌಸಂಡ್ ಟೂ ಹಂಡ್ರೆಡ್ ಬರುತ್ತೆ.
ಸೊ ನೋಡ್ತಾ ಇದ್ರಲ್ಲ, ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ಯಾರಿಗಾದ್ರೂ ಸೀರೆಗಳೆಲ್ಲ ಬೇಕು ಅಂದರೆ ಬನ್ನಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ಗೆ, ನೀವು ಬಂದ್ರೇ ಗೊತ್ತಾಗುತ್ತೆ.
ಚೇತನ್, ಇದು ತೌಸಂಡ್ ಟೂ ಹಂಡ್ರೆಡ್ ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮ್ಗೆ ಒಂದು ಬ್ರೊಕೆಟ್ ಸಾರಿ ಕೊಡ್ತಾ ಇದೀನಿ. ಇದು ಸೆಲ್ಫ್ ಐಟಮ್, ಆಕ್ಚುಲಿ ಸೂಪರ್ ಆಗಿದೆ. ಬಟ್ಟೆ ತುಂಬಾ ಸಾಫ್ಟ್ ಕ್ಲಾತ್, ತುಂಬಾನೇ ಸಾಫ್ಟ್ ಆಗಿದೆ. ಇದ್ರ ಬೆಲೆ ಬಂದು ನಿಮ್ಗೆ ಸಾವಿರದ ಮುನ್ನೂರು ರೂಪಾಯಿ ಆಗಿರುತ್ತೆ, Thousand three hundred.
Thousand three hundred.
ತುಂಬಾನೇ ವೆರೈಟಿ ಆಫ್ ಕಲೆಕ್ಷನ್ಸ್, ಕಲರು ತುಂಬಾ ಚೆನ್ನಾಗಿದೆ, ಡಿಸೈನ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಮೇಡಮ್.
ಹ್ಞೂ
ನೋಡಿ, ಐಟಮ್ ಅಬ್ಸರ್ವ್ ಮಾಡಿ. ಇದ್ರ ಬೆಲೆ ಬಂದು ಸಾವಿರದ ಮುನ್ನೂರು ರೂಪಾಯಿ, thousand three hundred. Super worthy item, ಮಸ್ತ್ ಐಟಮ್. ಎಲ್ಲ ಪೇಸ್ಟಲ್ ಕಲರ್ಸ್, ಉಡಕ್ಕೂ ಚೆನ್ನಾಗಿದೆ, ಕೊಡಕ್ಕೂ ಚೆನ್ನಾಗಿದೆ.
ಎಸ್.
ಇದ್ರ ಬೆಲೆ ಬಂದು ಸಾವಿರದ ಮುನ್ನೂರು ರೂಪಾಯಿ ಆಗಿರುತ್ತೆ.
Okay, so friends, thousand three hundred ರುಪೀಸ್ಗೆ such ವರ್ತಿ ಸ್ಯಾರಿ. ಇದು ಯಾವ್ದಾದ್ರು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಪ್ಪೋಚಂಪ್ಪಲ್ಲಿ ಐಟಮ್ ಕೊಡ್ತಾ ಇದೀನಿ. ಈ ಸಲ ನಾನು ಇದನ್ನ ನಿಮ್ಗೆ ಒಂದು ಹಂಡ್ರೆಡ್ ರುಪೀಸ್ ಕಡಿಮೆನಲ್ಲೇ ಕೊಡ್ತಾ ಇದ್ದೀನಿ, ಲೆಸ್ಸರ್ ಪ್ರೈಸ್ ಅಲ್ಲ.
ಓಕೆ,
ಇದ್ರ ಬೆಲೆ ಬಂದು thousand four hundred.
thousand four hundred, super.
ಸಖತ್ತಾಗಿದೆ ಮೇಡಮ್ ಐಟಮ್ ಇದು, ಬಹಳ ಚೆನ್ನಾಗಿದೆ.
ಹ್ಞೂ
ವೆರೈಟಿನೂ ಕೂಡ ಲೇಟೆಸ್ಟ್ ಇದೆ, ಬೆಲೆನೂ ಕೂಡ ತುಂಬಾ ಕಡಿಮೆ ಇದೆ. ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಸೂಪರ್ ವರ್ತಿ ಐಟಮ್, ಸಖತ್ತಾಗಿದೆ.
ಹ್ಞೂ
ಕಲರ್ಸ್ ಅಂತೂ ಸೂಪರ್ ವಿತ್ ಕುಚ್ ಕೂಡ ಬರುತ್ತೆ ಇದು ನೋಡಿ, ಬಹಳ ಚೆನ್ನಾಗಿದೆ ವೆರೈಟಿ.
ಓಕೆ
ಇದು ಬಂದು ಸಾವಿರದ ನಾನ್ನೂರು ರೂಪಾಯಿ ಆಗಿರುತ್ತೆ ನೋಡಿ. ಒಂದೊಂದು ಸಾರಿನೂ ಕೂಡ ತುಂಬಾ ಚೆನ್ನಾಗಿದೆ. ಇದೆಲ್ಲ ಬಂದು ತೌಸಂಡ್ ಫೋರ್ ಹಂಡ್ರೆಡ್. ಈ ತೌಸಂಡ್ ಫೋರ್ ಹಂಡ್ರೆಡ್ ಅಲ್ಲಿ ನಿಮ್ಗೆ ಒಂದು ತ್ರೀ ಟು ಫೋರ್ ಡಿಸೈನ್ಸ್ ಈ ಸಲ ನಾನು ನಿಮಗೆ ಕೊಡ್ತೀನಿ ನೋಡಿ. ಇದು ಕೂಡ thousand four hundred madam, linen saree.
Okay
ಲೆನಿನಲ್ಲೂ ಸುಮಾರು ವೆರೈಟಿ ಕೊಡ್ತಾ ಇದೀನಿ. ಯಾಕಂದ್ರೆ ಈ ಸಲ ಸಮ್ಮರ್ ಇರೋದ್ರಿಂದ ಲೆನಿನಲ್ಲಿ ವೆರೈಟಿ ವೆರೈಟಿ ಇಟ್ಟಿದ್ದೀನಿ ಸೆಲೆಕ್ಷನ್ಸ್.
ಹ್ಞೂ
ಡಿಸೈನ್ ಅಷ್ಟೇ ಒಂದಕ್ಕಿಂತ ಒಂದು ಸಖತ್ ಬರುತ್ತೆ. ಈ ಪ್ರಿಂಟ್ ಬೇರೆ, ವೆರೈಟಿನೂ ಹಾಗೆ ಬರುತ್ತೆ, ಕ್ವಾಲಿಟಿನೂ ಹಾಗೆ ಚೇಂಜಸ್ ಆಗುತ್ತೆ.
ಹ್ಞೂ
ನಿಮ್ಗೆ ಗೊತ್ತಿರುತ್ತೆ ಲೆಸರ್ ಪ್ರೈಸ್ ಅಲ್ಲಿ ಯಾವ ತರ ಕ್ವಾಲಿಟಿ ಬರುತ್ತೆ, ಹೈಯರ್ ಪ್ರೈಸ್ ಅಲ್ಲಿ ಯಾವ ತರ.
ಹ್ಞೂ
ನೋಡಿ, ಇದೊಂದು ಟೈಪ್ ಇದು ಹೆಂಗಿದೆ ನೋಡಿ ಸಾರಿ, ಒಂದಕ್ಕಿಂತ ಒಂದು ಸಕ್ಕತ್ತ. ಇದು ಕೂಡ ತೌಸಂಡ್ ಫೋರ್ ಹಂಡ್ರೆಡ್ ನೋಡಿ. ಇದೆಲ್ಲ ತೌಸಂಡ್ ಫೋರ್ ಹಂಡ್ರೆಡ್ ಬರುತ್ತೆ. ಜೊತೆಗೆ ತೌಸಂಡ್ ಫೋರ್ ಹಂಡ್ರೆಡ್ಗೆ ಈ ಸಲ ಸಾಫ್ಟ್ ಸಿಲ್ಕ್ ಕೊಡ್ತಾ ಇದ್ದೀವಿ.
Soft silk, okay.
ಸಖತ್ತಾಗಿದೆ ಮೇಡಮ್ ಸಾಫ್ಟ್ ಸಿಲ್ಕ್. ನಮ್ಗೆ ನೋಡ್ಲಿಕ್ಕೆ ಖುಷಿ ಆಯ್ತು, ಅಷ್ಟು ಚೆನ್ನಾಗಿದೆ ಕ್ಲಾತ್.
ಹ್ಞೂ
ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ soft silk saree thousand four hundred rupees, beautiful item ನೋಡಿ.
ಹ್ಞೂ
ಸಾವಿರದ ನಾನ್ನೂರು ರೂಪಾಯಿಗೆ ಈ ಸಲ ಬೇಜಾನ್ ಐಟಮ್ಸ್ ಕೊಡ್ತಾ ಇದೀನಿ ನೋಡಿ. ಯಾಕಂದ್ರೆ ಒಂದ್ ಒಂದ್ ರೇಂಜಲ್ಲಿ ಒಂದೇ ವೆರೈಟಿ ಕೊಡಾಗಿಲ್ಲ, ಒಂದ್ ರೇಂಜಲ್ಲಿ ಹತ್ತು ಡಿಸೈನ್ಸ್ ಕೊಡ್ತೀವಿ. ನೋಡಿದ್ರಲ್ಲ ಖುಷಿ ಆಗ್ಬೇಕು ನೋಡಿ. ಇದೆಲ್ಲ ಬಂದು ನಿಮ್ಗೆ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ನಿಮಗೆ ಒಂದಕ್ಕಿಂತ ಒಂದು ಸಖತ್ ಕಲರ್ಸ್ ಇದೆ, ಎಲ್ಲ ಪೇಸ್ಟಲ್ ಕಲರ್ಸ್. ಇದೆಲ್ಲ ಬಂದು ನಿಮ್ಗೆ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ ಅಲ್ಲಿ ಇಷ್ಟು ವೆರೈಟೀಸ್ ನಿಮ್ಗೆ ಸಿಗುತ್ತೆ
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳು ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ನೆಕ್ಸ್ಟ್ ಒಂದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ಮತ್ತೆ ಕಾಟನ್ ಅಲ್ಲೇ ಕೊಡ್ತಾ ಇದೆ.
ಓಕೆ,
ಮತ್ತೆ cotton sarees thousand five hundred thousand five hundred ಒಂದು ಬ್ಯೂಟಿಫುಲ್ ಕಾಟನ್ ಸಾರಿ, ಸಖತ್ತಾಗಿದೆ ಸಾರಿ.
thousand five hundred, super. ಹ್ಞೂ
ವೆರೈಟಿ ಕೂಡ ಲೇಟೆಸ್ಟ್ ಆಗಿದೆ, ತುಂಬಾನೇ ಚೆನ್ನಾಗಿ ಬರುತ್ತೆ ನೋಡಿ. ಇದೆಲ್ಲ ಬಂದು ಕಲರ್ಸ್ಗಳಿದೆ ತೌಸಂಡ್ ಫೈವ್ ಹಂಡ್ರೆಡ್ ಕಲರ್ಸ್ ನೋಡಿ. ತೌಸಂಡ್ ಫೈವ್ ಹಂಡ್ರೆಡ್ beautiful colours, beautiful designs, variety ಕೂಡ ತುಂಬಾ ಚೆನ್ನಾಗಿದೆ.
ಹ್ಞೂ
ಇದ್ರ ಬೆಲೆ ಬಂದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಆಗಿರುತ್ತೆ. ಒಂದು ಎಕ್ಸಲೆಂಟ್ ಸಾರಿ ಅಂತ ಹೇಳ್ಬೋದು ನಿಮಗೆ. ಈ ಸಮ್ಮರ್ಗಂತೂ ಬಹಳ ಚೆನ್ನಾಗಿದೆ, ಬನ್ನಿ ನೋಡಿ ಖರೀದಿ ಮಾಡಿ.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ನಾನು ನಿಮ್ಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಲ್ಲಿ ಒಂದು excellent saree, beautiful saree, Pochampally style designer, body lines ಬರುತ್ತೆ, ವಿತ್ ಬುಟ್ಟ ಬರುತ್ತೆ.
ಹ್ಞೂ okay ಹಾಂ ಹಾಂ
ವೆರೈಟಿ ಅಂತ ತುಂಬಾ ಚೆನ್ನಾಗಿ. ಇದರಲ್ಲಿ ಒಂದು ಏಳರಿಂದ ಎಂಟು ಡಿಸೈನ್ ಬರುತ್ತೆ ಮಿಕ್ಸ್ ಅಪ್ ಅಲ್ಲಿ.
ಅಂದ್ರೆ ಎಲ್ಲ ಸೆಟ್ಟಿಂಗ್ ಇರುತ್ತೆ, ತೋರ್ಸ್ಲಿಕ್ಕೋಸ್ಕರ ಡಿಸೈನ್ ಮಿಕ್ಸ್ ಮಾಡ್ತಾ ಇದೀನಿ ಅಷ್ಟೇ.
ಹಾ
ಎಲ್ಲಾ ಡಿಸೈನ್ಸ್ ಅಲ್ಲೂ ಕಲರ್ ಸಿಕ್ಕತ್ತೆ.
ಓಕೆ,
ಮಿಕ್ಸ್ ಅಪ್ ಅನ್ನೋ ಮೇಲೆ ಸೆಟ್ ವೈಸ್ ಇಲ್ದರ ಐಟಮ್ ಅಂತ ಅನ್ಕೋಬೇಡಿ, ಪ್ರತಿಯೊಂದು ಐಟಮು ಸೆಟ್ ವೈಸ್ ಸಿಕ್ಕತ್ತೆ ನಿಮ್ಗೆ. ನೋಡಿ, ಇದೆಲ್ಲ ಬಂದು ಸೂಪರ್ ಐಟಮ್ಸ್.
ಸೂಪರ್.
ಆ ಕಲರ್ ಡಿಸೈನ್ ಅಬ್ಸರ್ವ್ ಮಾಡಿ, ಹಾಗೆ ಒಂದೊಂದು ಡಿಸೈನ್ ಒಂದೊಂದ್ ತರ ಬರುತ್ತೆ ನೋಡಿ. ಮಸ್ತ್ ಐಟಮ್ ಅಂತಲೇ ಹೇಳ್ತೀನಿ ನಾನು ನಿಮ್ಗೆ.
ಹ್ಮ್ ಹ್ಮ್ ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಇದರ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾನೇ ವೆರೈಟೀಸ್ ಇದೆ. ಅಂಡ್ ತುಂಬಾ ಜನ ಕೇಳ್ತಾ ಇದ್ರೆ ಸಿಂಗಲ್ ಪೀಸ್ ಕೊರಿಯರ್ ಇದೆಯಾ ಅಂತ.
ಸಾಕಷ್ಟು ವೆರೈಟೀಸ್
ಎಸ್, ಅಫ್ಕೋರ್ಸ್. ನೀವು ಯಾವ ಊರಿಗಿದ್ರು, ಅಂದ್ರೆ ವರ್ಲ್ಡ್ ವೈಡ್ ನೀವು ಯಾವ ಖಂಡದಲ್ಲಿದ್ರು ಸರಿ, ಇಲ್ಲಲ್ಲ ಆಸ್ಟ್ರೇಲಿಯಾದಿದ್ರು ಸರಿ, ಅಮೆರಿಕಾದಲ್ಲಿದ್ರು ಸರಿ, ಎಲ್ಲಿಗೆ ಬೇಕಾದ್ರೂ ನಿಮಗೆ ಸೀರೆನ ಶಿಪ್ಪಿಂಗ್ ಮಾಡ್ಕೊಡ್ತಾರೆ. ಸೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ನೀವು ಪರ್ಚೇಸ್ ಮಾಡ್ಕೊಬೇಕು ಅಂತ ನೀವು ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡ್ರೆ ಸಾಕು. ತುಂಬಾನೇ ಆಪ್ಷನ್ ಇದೆ. ಲೈಕ್ ಸ್ಟೋರ್ ವಿಸಿಟ್ ಮಾಡ್ತೀರಾ, ಆರ್ ಎಲ್ಸ್ ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡ್ಕೊಂತೀರಾ, ವಿಡಿಯೋ ಕಾಲ್ ಮುಖಾಂತರವಾಗಿ ಸೆಲೆಕ್ಷನ್ ಮಾಡ್ಕೊಂತೀರಾ, ಕೊರಿಯರು ಡುಂಜೋ ಅಂತ ಅಂದ್ಬಿಟ್ಟು ಎಲ್ಲಾ ತರ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಬೋದು. ಸೊ ನಿಮಗೇನಾದ್ರೂ ಈ ಸೀರೆಗಳು ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಅಂಡ್ ವೆರೈಟೀಸ್ ಕೂಡ ಅಷ್ಟೇ ಹ್ಯೂಜ್ ಕಲೆಕ್ಷನ್ಸ್ ಇದೆ. ಸರ್ ಫಸ್ಟ್ ವಿಡಿಯೋದಲ್ಲಿ ಹೇಳಿರ್ತಾರಲ್ವ, ನಾನು ಮತ್ತೆ ಹೇಳ್ಬಿಡ್ತೀನಿ. ಟೂ ಫಿಫ್ಟಿ ರುಪೀಸ್ ಇಂದ ಹಿಡಿದು ಐವತ್ತು ಸಾವಿರ ರೂಪಾಯಿ, ಫಿಫ್ಟಿ ತೌಸಂಡ್ ರುಪೀಸ್ ತನಕ huge varieties and collections available ಇರುತ್ತೆ. ಸೊ ಇನ್ನು ಕೂಡ ನೋಡ್ತಾ ಇದ್ರಲ್ಲ, ಇದರಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಸರ್ ಹತ್ರ ವಾಟ್ಸಪ್ ಮಾಡಿದ್ರಿ ಅಂದ್ರೆ ಇನ್ಸ್ಟಂಟ್ ರಿಪ್ಲೈ ಬರುತ್ತೆ. ಸೊ ಪ್ರತಿದಿನ ಇವರು ಹೊಸ ಹೊಸ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತಾರೆ. ಸೊ ಈ ದಿನದ ಕಲೆಕ್ಷನ್ಸ್ಗಳನ್ನ ನೋಡ್ತಾ ಇದ್ರ ಸಾವಿರ ರೂಪಾಯಿಂದ ಎರಡು ಸಾವಿರ ರೂಪಾಯಿ ಕಲೆಕ್ಷನ್ಸ್ ಇದಾಗಿರುತ್ತೆ. ಸೊ ಇದ್ಯಾವ್ದಾದ್ರು ಬೇಕು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ನೆಕ್ಸ್ಟ್ ಒಂದು ಕಡ್ಡಿ ಜಾರ್ಜೆಟ್ ಐಟಮ್. ಈ ಸಲ ಡಿಫ್ರೆಂಟ್ ಆಗ್ತಾನೆ ಕಡ್ಡಿ ಜಾರ್ಜೆಟ್ ಡಿಫ್ರೆಂಟ್ ಆಗ್ತಾನೆ, ವೆರೈಟೀಸು ಸಖತ್ತಾಗಿದೆ.
ಓಕೆ, ಡಿಫ್ರೆಂಟ್ ಆಗೇ ಇದೆ. ಆಕ್ಚುಲ್ ಆಗಿ ಇದು ಸೀರೆ ತುಂಬಾ ಸಾಫ್ಟ್, ನಂತರ ಡಿಫ್ರೆಂಟ್ ಆಗಿದೆ ಕ್ಲಾತೆ.
ಹೌದೌದು, ಆರ್ಗಂಜಾ ಸ್ಟೈಲ್ ಅಲ್ಲಿ ಮಾಡ್ಸಿದೀನಿ.
ಆರ್ಗನ್ಸಾದಲ್ಲಿ ಮಾಡಿದ್ರೆ. ಓಕೆ
ಜೊತೆಗೆ ಬ್ಲೌಸು ಬಹಳ ಚೆನ್ನಾಗಿ ಮಾಡ್ಸಿದೀನಿ ಸಲ. ನೋಡಿ, ಇದು ಬ್ಲೌಸ್, ಗ್ರ್ಯಾಂಡ್ ಬ್ಲೌಸ್,
ಓಕೆ, ಆರ್ಗನ್ಸಾ ಕಡ್ಡಿ ಜಾರ್ಜೆಟಾ?
ಕಡ್ಡಿ ಜಾರ್ಜೆಟ್ ಇದು ಬಹಳ ಚೆನ್ನಾಗಿದೆ ಮೇಡಮ್. ಕ್ಲಾತ್ ಅಂತೂ ಸೂಪರ್ ಆಗಿದೆ. ಇದ್ರ ಬೆಲೆನೂ ಕೂಡ ಸಾವಿರದ ಆರ್ನೂರು ರೂಪಾಯಿ ಆಗಿರುತ್ತೆ.
Okay
thousand six hundred. Colours ಅಂತೂ ಸಖತ್ತಾಗಿದೆ. ಉಟ್ಟೋರು ಬಹಳ ಖುಷಿ ಆಗ್ಬಿಡ್ತಾರೆ, ಅಷ್ಟು ಚೆನ್ನಾಗಿದೆ ಐಟಮ್ ಇದು.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಆರ್ಗನ್ಸಾ ಸ್ಯಾರೀಸ್ ಬೇಕು ಅಂದರೆ ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನನ್ನ ಕೇಳಿದ್ರೆ ಅಂದರೆ ನನಗೆ ಪರ್ಸ್ನಲ್ ಆಗಿ ತುಂಬ ಇಷ್ಟ ಆಯಿತು.
ಮಸ್ತ್ ಐಟಮ್,
ಸೊ ಇದ್ರಲ್ಲಿ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಕ್ಲಾತು.
ವೆರೈಟಿ ಸಖತ್ತಾಗಿದೆ.
ನೀವು ಬಂದು ಟಚ್ ಮಾಡಿ ಫೀಲ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ ಅಂತ ಸರ್ ಯಾವಾಗಲೂ ಹೇಳ್ತಾ ಇರ್ತಾರಲ್ಲ, ಸೊ ನಾನು ಕೂಡ ಅದನ್ನೇ ರೆಕಮೆಂಡ್ ಮಾಡ್ತೀನಿ.
ಹೌದು, ಖಂಡಿತವಾಗಿ. ಯಾಕಂದ್ರೆ ಸ್ಯಾಟಿಸ್ಫ್ಯಾಕ್ಷನ್ ಇರ್ಬೇಕು ಕಸ್ಟಮರ್ಸ್ಗೆ.
ಎಸ್
ನಾವೇನೋ ಒಂದ್ ಕೊಟ್ವಿ ಅವ್ರು ತಗೊಂಡೋದ್ವಿ ಅನ್ನೋ ತರ ಇರಬಾರ್ದು.
ಹ್ಮ್
ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಫುಲ್ಫಿಲ್ ಆಗೋ ತರ ನಾನು ಐಟಮ್ ಕೊಡ್ತೀನಿ. ಈ ಸಲ ಅಂತೂ ಈ ಕಡ್ಡಿ ಜಾರ್ಜೆಟ್ ಬಹಳ ಚೆನ್ನಾಗಿದೆ.
<laughs>
ಕಲರ್ಸು ಸಖತ್ತಾಗಿದೆ, ಡಿಸೈನ್ಸು ತುಂಬಾ ಚೆನ್ನಾಗಿದೆ. ಇದ್ರ ಬೆಲೆ ಬಂದು ನಿಮ್ಗೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಗಿದೆ.
Okay sir, perfect.
ನೋಡಿ, ನೆಕ್ಸ್ಟ್ ಒಂದು ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ ಅಲ್ಲಿ ಒಂದು ಮೀನಾ ಬ್ರೊಕೆಡ್ ಸಾರಿ.
ವಾ, ಚೆನ್ನಾಗಿದೆ.
ಸಖತ್ತಾಗಿದೆ saree, Meena brocade with turning border.
<laughs> Okay,
ತುಂಬಾನೇ ಚೆನ್ನಾಗಿದೆ, ವೆರೈಟಿ ಲೇಟೆಸ್ಟ್ ಆಗಿದೆ. ಕಲರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದೊಂದು ಕಲರ್ಸ್ ಕೂಡ ಒಂದೊಂದು ಕಲರ್ಸ್ ಕೂಡ ಬ್ಯೂಟಿಫುಲ್ ಕಲರ್ಸ್, ತುಂಬಾನೇ ಚೆನ್ನಾಗಿದೆ ನೋಡಿ. ಕಲರ್ಸ್ ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕು ಅಂದ್ರೆ ಇದ್ರೊಳಗಡೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ವೆರೈಟಿ ಆಫ್ ಕಲರ್ಸ್ಗಳು.
ಸರ್ ಹೇಳ್ದಂಗೆ ತುಂಬಾನೇ ವೆರೈಟಿ ಆಗಿರುವಂಥ ಕಲೆಕ್ಷನ್ಸ್ ಇದೆಲ್ಲ, ಅಫೋರ್ಡಬಲ್ ಪ್ರೈಸ್ ಕೂಡ ಆಗಿರುತ್ತೆ. ರೌಡಿ.
ಇದೆಲ್ಲ ಬಂದು ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ.
ಓಕೆ,
ಐಟಮ್ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಇದರಲ್ಲಿ ಎಲ್ಲಾ ಕಲರ್ಸು ಲೇಟೆಸ್ಟ್, ಎಲ್ಲಾ ಕಲರ್ಸು ಲೇಟೆಸ್ಟ್ ಇದೆ.
ಎಲ್ಲ ಕಲರ್ಸು ರೇಟಸ್ ಆಬ್ವಿಯಸ್ಲಿ.
ಡಿಸೈನ್ ಕೂಡ ನಿಮಗೆ ಒಂದು ನಾಲ್ಕರಿಂದ ಐದು ಡಿಸೈನ್ಸ್ ಈ ಪ್ರೈಸ್ ಅಲ್ಲಿ ತೋರಿಸಿದ್ ನಾನು ನಿಮ್ಗೆ.
ಹ್ಮ್
Thousand eight hundred rupees price ಅಲ್ಲಿ ನಾಲ್ಕರಿಂದ ಐದು ಡಿಸೈನ್ ನಾನು ನಿಮಗೆ ತೋರಿಸಿದ್ನಿ. ಇದರಲ್ಲಿ ಇನ್ನೂ ಸಾಕಷ್ಟು ಡಿಸೈನ್ಸ್ ಇದೆ ಈ ಪ್ರೈಸ್ ಅಲ್ಲಿ. ಬಟ್ ನಾನು ಈಗ ನಿಮಗೆ ಎಷ್ಟು ತೋರ್ಸ್ಲಿಕ್ಕೆ ಆಗುತ್ತೆ ಅಷ್ಟು ಮಾತ್ರ ತೋರಿಸ್ತಾ ಇದೀನಿ. ಇನ್ನೂ ವೆರೈಟೀಸ್ ಬೇಕಂದ್ರೆ ಇನ್ನೂ ಕೊಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಇನ್ನೂ ಸಾಕಷ್ಟು ವೆರೈಟೀಸ್ ನ ಕೊಡ್ತಾ ಇದೀನಿ.
ಹ್ಮ್
ನೋಡಿ ನೋಡಿ, ಇದೆಲ್ಲ ಬಂದು thousand eight hundred.
Okay,
Item ಅಂತೂ ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಮೇಡಮ್. ಉಟ್ಟೋರ್ ಖುಷಿ ಆಗ್ಬಿಡ್ಬೇಕು, ಆ ತರ ಇದೆ ಸೆಲೆಕ್ಷನ್ಸ್.
ಎಸ್, ನೀವೆಲ್ಲ ಒನ್ಸ್ ಮೋರ್ ಅಂತ ಕೇಳಬೇಕು.
ಎಸ್ ಮೇಡಮ್, ಆ ತರ ಐಟಮೇ ಕೊಡ್ತಾ ಇದ್ದೀನಿ. ತುಂಬಾನೇ ವೆರೈಟಿ ಆಗಿದೆ.
ಸೊ ಹ್ಮ್
ಆಕ್ಚುಲ್ ಆಗಿ beautiful item, thousand eight hundred rupees.
S,
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಎರಡು ಸಾವಿರ ರೂಪಾಯಿ ಒಳಗಡೆ ಏನೇನು ಐಟಮ್ ಬರುತ್ತೆ ಈ ಎಲ್ಲಾ ಐಟಮ್ ಇವತ್ತಿನ ವಿಡಿಯೋ ತೋರಿಸ್ತೀನಿ.
ಹಾಂ ಹಾಂ,
ಮತ್ತಷ್ಟು ವೆರೈಟೀಸ್ಗಳೊಂದಿಗೆ ನಾಳಿನ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you sir.